S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲಾರನ್ನೂ ತಗೊಂಡು ಏನೇ ಕಾರ್ಯಕ್ರಮ ಇರಲಿ ಕೂಡ ಎಲ್ಲಾರನ್ನೂ ಕರೆದು ಕೂರಿಸ್ಕೊಂಡು ನೀವು ಇತ್ಯರ್ಥ ಮಾಡ್ಬೇಕು. ಒಂದು ಎರಡನೇದು, ಲಾಸ್ಟ್ ಟೈಮ್ ಆದಿನಾರಾಯಣ ಅವರು ಸೋಲ್ಬೇಕಾದ್ರೆ ಕೆಲವು ಅಂತರದಿಂದ ಸೋತಿದ್ದಾರೆ. ಬರ್ತಕ್ಕಂಥ ಪಾರ್ಲಿಮೆಂಟ್ ಈಗ ಬಂದಿರತಕ್ಕಂಥದ್ರಲ್ಲಿ ನಾವು ಗೌತಮಣ್ಣ ಹೈಯೆಸ್ಟ್ ಮೆಜಾರಿಟಿ ಗೆಲ್ಸ್ಕೊಂಡು, ತದನಂತರ ತಂದಿಗೆ ನೋಡೋದಂಗೆ ನಮ್ಮ ನಾಯಕರೆಲ್ಲರೂ ಹೇಳ್ದಂಗೆ ಮುಂದಿನ ನಮ್ಮ ವಿಧಾನಸಭೆಯ ಭಾವಿ ಶಾಸಕರಾಗಿ ಆಯ್ಕೆ ಮಾಡ್ಬೇಕಂತಲ್ಲಿ ಈ ಟೈಮಲ್ಲಿ ನಾನು ಒತ್ತಾಯವಾಗಿ ಕೊಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಭಾವಿ ಸಂಸದರಾಗಿರ್ತಕ್ಕಂಥ ಆಗುವಂತ ನಮ್ಮ ಗೌತಮಣ್ಣ ಅವರು ಸಹ ನಾವು ಗೆಲ್ಸ್ಕೋಬೇಕಂತ ಹೇಳಿ ಯಾರಲ್ಲಿ ಮನಸ್ತಾಪ ಇಟ್ಕೋಬಾರ್ದು, ಯಾವ್ದೋ ಒಂದು ಗೊಂದಲ ಆಗ್ಬಾರ್ದು. ಮುಂದಿನ ಇಪ್ಪತ್ತಾರು ದಿನಗಳ ಬಾಕಿ ಇಪ್ಪತ್ತಾರನೇ ತಾರೀಕುವರೆಗೂ ನಮ್ಮ ಶ್ರಮ ಇಡೀ ರಾತ್ರಿ ಕೆಲಸ ಮಾಡಿ ಅವ್ರನ್ನ ಗೆಲ್ಸ್ಕೊಳ್ಳೋದೇ ನಮ್ಮ ಕರ್ತವ್ಯ. ಅವರು ಇವ್ರ ಮೇಲೆ ಹೇಳ್ಕೊಂಡು ಯಾವುದೇ ಒಂದು ಕಾರಣಕ್ಕೂ ಕೂಡ ನಾವು ದೂರ ಆಗುವಂತ ಕೆಲಸ ಮಾಡಬಾರ್ದು ಅಂತೇಳಿ ಈ ಪತ್ರಿಕಾ ಮಾಧ್ಯಮ ನಮಸ್ಕರಿಸ್ತಾ ನಾನು ಎರಡು ಮಾತನ್ನು ಮುಗ್ತಾ ಇದ್ದೀನಿ. ಜೈ ಭೀಮ್, ಜೈ ಕಾಂಗ್ರೆಸ್.